ನಮಸ್ತೆ ವೀಕ್ಷಕರೇ, ತುಂಬ ಜನ ಕೇಳೋದು ಕರಡಿ ಆನೆ ಹೇಗಿದೆ, ಎಲ್ಲಿದೆ ಅಂತ. ಬಬ್ರುವಾಹನ ಚೆನ್ನಾಗಿದ್ದಾನೆ, ದುಬಾರಿಯಲ್ಲೇ ಇದ್ದಾನೆ. ಕ್ರಾಲ್ನಿಂದ ಹೊರಗೆ ಬಂದಿರೋ ಆನೆನ ಈಗ ಮನೆ ಬಳಿಯೇ ಮಾವುತ ಕಾವಾಡಿ ಟ್ರೈನಿಂಗ್ ಮಾಡ್ತಾ ಇದ್ದಾರೆ. ಇನ್ನ ಒಂದು ಎರಡು ತಿಂಗಳ ಬಳಿಕ ಬಬ್ರುವಾಹನ ಆನೆನ Camp ನ ಸರ್ಕಲ್ನಲ್ಲಿ ನೋಡಬಹುದು. ಮಾವುತರ ಭಾಷೆ ಕಲಿಯುತ್ತಿದ್ದಾನೆ ಬಬ್ರುವಾಹನ. ಇವನಿಗೆ ತುಂಬ ಜನ ಅಭಿಮಾನಿಗಳಿದ್ದಾರೆ. ಕೋಪಿಷ್ಠನಾಗಿದ್ದ ನಮ್ಮ ಕರಡಿ ಈಗ ಅಷ್ಟೇ ಶಾಂತ ಬಬ್ರುವಾಹನ ಆಗಿದ್ದಾನೆ. ನಿಜಕ್ಕೂ ಪಳಗಿಸಿದವರು ಗ್ರೇಟ್. ನಮ್ಮ ಕುಮ್ಕಿ ಆನೆಗಳ ಮೇಲೆ ಚಾರ್ಜ್ ಮಾಡಿದ ಈತ ಈಗ ಅದೇ ಆನೆಗಳ ನಡುವೆ ಜೀವಿಸಬೇಕು. ದುಬಾರಿ ಆನೆಗಳ ಜಾಗ, ಸಾಕಷ್ಟು ಆನೆಗಳು ಇವೆ. ತುಂಬ ಜನ ಪ್ರವಾಸಿಗಳು ಬಂದು ಹೋಗೋ ಜಾಗ. ಆದರೆ ಹೆಚ್ಚಾಗಿ ಕರಡಿ ಅಲಿಯಾಸ್ ಬಬ್ರುವಾಹನನ ಮೇಲೆ ಜನರಿಗೆ ಪ್ರೀತಿ. ನಮ್ಮ ಆನೆ ನಮ್ಮ ಹೆಮ್ಮೆ, ಎಲ್ಲ ಆನೆಗಳು ಚೆನ್ನಾಗಿರಬೇಕು ಎಂಬ ಆಶಯ. ನಿಮಗೆ ಯಾವ ಆನೆ ಇಷ್ಟ? ನೀವು ಕೂಡ ಕರಡಿ ಅಲಿಯಾಸ್ ಬಬ್ರುವಾಹನ ಆನೆನ ನೋಡಲು ಕಾಯುತ್ತಿದ್ದೀರಾ? ಕಮೆಂಟ್ ಮಾಡಿ ತಿಳಿಸಿ. Abhimanyu ಯಾರಿಗೂ ಹೆದರಲ್ಲ, ಬಗ್ಗಲ್ಲ. ಆದರೆ ಮಾವುತ ವಸಂತ್ ಮಾತ್ಗೆ ಏನು ಬೇಕಾದ್ರೂ ಮಾಡ್ತಾನೆ. ಇವನು ಹಿಡಿದಿರೋ ಆನೆಗಳು ತುಂಬ ಹೆಸರು ಮಾಡಿವೆ. ಹಾಗೆಯೇ ನಮ್ಮ ಬಬ್ರುವಾಹನ ಮುಂದೆ ಒಳ್ಳೆ ಹೆಸರು ಮಾಡಲಿ, ದಸರಾಗೆ ಸೆಲೆಕ್ಟ್ ಆಗಲಿ ಎಂದು ವಿಶ್ ಮಾಡಿ, ಶೇರ್ ಮಾಡಿ.